ನಾವು ಬಹಳ ಸರಿ ಹೇಳ್ತೀವಿ ಹೇಳಿದ್ದನ್ನ ಹೇಳ್ತೀರಿ ಹೇಳಿದ್ದನ್ನ ಹೇಳ್ತೀರಿ ಅಂತ ಅಂತೀರಿ ನೀವು ಒಂದು ಎರಡು ಮಕ್ಕಳನ್ನ ಹಡಿಬೇಡ್ರಿ ಕಡ್ಡಾಯವಾಗಿ ನಾವು ಹೇಳ್ತೇವೆ ನೋಡಿ ನಿಮ್ ನೀವು ಮನುಷ್ಯರೇ ಆಗಿದ್ರೆ ಇದನ್ನು ತಿಳ್ಕೊಳ್ರಿ ಮನುಷ್ಯರಾಗಿಲ್ಲ ಅಂತಂದ್ರೆ ಇದನ್ನ ತಿಳ್ಕೊಬೇಡ್ರಿ ಕನಿಷ್ಠ ನಾಲ್ಕು ಮಕ್ಕಳನ್ನ ಹಗಲೇಬೇಕು ಹ್ಮ ಏನೇ ಮಾಡಿದ್ರೆ ಬಹಳ ಚಲೋ ನಿಮ್ಮ ಬಹುಮಾನ ಕೊಡ್ತೀವಿ ನಾಕ ಮಕ್ಕಳನ್ನ ಹಡಿಲಿ ಕನಿಷ್ಠ ನಾಲ್ಕು ಮಕ್ಕಳನ್ನ ಹಡಿಲೇಬೇಕು ಇದರಿಂದ ಇವತ್ ಏನಾಗೈತಿ ನಮ್ಮ ದೇಶ ಅಲ್ಪಸಂಖ್ಯಾತರು ಹೋಗಿ ಬಹುಸಂಖ್ಯಾತರಾಗಿದ್ದಾರೆ ಬಹುಸಂಖ್ಯಾತರು ಹೋಗಿ ಅಲ್ಪಸಂಖ್ಯಾತರಾಗಿದ್ದಾರೆ ನೀವು ಇವತ್ತು ಒಂದು ಎರಡು ಹಡಿತೀರಾ ಹ ಯಾರ ಈಗ ಒಂದನ ಆಗಾಕತ್ತೈತೆ ಈಗ ಒಂದನು ಬೇಡ ಅನ್ನುವಂಥ ಪರಿಸ್ಥಿತಿ ಬಂದತೆ ಮುಂದ ನಮ್ಮ ಹಿಂದೂ ಸಂಸ್ಕೃತಿ ಉಳಿಯೋದಂಗ ನಮ್ಮ ಭಾರತ ದೇಶದ ಪರಿಸ್ಥಿತಿ ಏನಾಗ್ತತಿ ಇದನ್ನು ವಿಚಾರ ಮಾಡ್ರಿ ಸ್ವಲ್ಪ ನಾಲ್ಕು ಮಕ್ಳು ಯಾಕೆ ಬೇಕು ಅನ್ನುವಂಥದ್ದನ್ನು ನಾವು ಬಹಳ ಸರಿ ಹೇಳಿದ್ದೇವೆ ಒಂದು ಇಟ್ಕೊಳ್ರಿ ಒಂದು ತಾಯಿ ಹೇಳ್ರಿ ಒಂದು ಸಮಾಜಕ್ಕೆ ಕೊಟ್ರಿ ಇನ್ನೊಂದನ್ನ ಎದಕ್ಕೆ ದೇಶ ರಕ್ಷಣೆ ದೇಶ ರಕ್ಷಣೆ ಗಡಿಯಲ್ಲಿ ಎಂಥ ಕಷ್ಟ ಐತಿ ಇವತ್ತ ಆ ಗಡಿಯಲ್ಲಿ ನಮ್ಮ ಸೈನಿಕರು ಎಷ್ಟು ಕಷ್ಟ ನಷ್ಟ ಅನುಭವಿಸಿ ನಮ್ಮನ್ನು ಕಾಯ್ತಾ ಇದ್ದಾರೆ ಅವರು ಕಾಯ್ತಾ ಇದ್ದಾರೆ ಅಂತ ತಿಳ್ಕೊಂಡು ನಾವು ಸುರಕ್ಷಿತವಾಗಿ ಇವತ್ತು ಊಟ ಮಾಡ್ತಾ ಇದ್ದೇವೆ ಮಲಗ್ತಾ ಇದ್ದೇವೆ ನಿದ್ದೆ ಮಾಡ್ತಾ ಇದ್ದೇವೆ ಇದ್ರೆ ಎಚ್ಚರ ಐತಿ ನಿಮ್ಗ ಸ್ವಲ್ಪ ಎಚ್ಚರ ಐತಿ ನೀವು ಮನುಷ್ಯರಾಗಿದ್ದೀರಿ ನೀವು ಹ ಅವ್ರು ಎಷ್ಟು ಕಷ್ಟ ಪಡ್ತಾ ಅಲ್ಲಿ ಒಂದು ಹೋಗಿ ನೋಡ್ರಿ ಲೇಲ್ಡಾಕಿ ಹೋಗಿ ನೋಡ್ರಿ ಎಂತ ಪರಿಸ್ಥಿತಿ ಐತಿ ನಾವು ಹೋಗಿ ಸ್ವತಃ ನೋಡ್ ಬಂದಿದ್ದೇವೆ ಅದಕ್ಕೆ ನಿಮಗೆ ಹೇಳ್ತಾ ರಾತ್ರಿ ಅವ್ರ ಪರಿಸ್ಥಿತಿ ನಿಮ್ಮದೊಳಗ ಹೆಂಗಿರ್ತಪಾ ಅಂತ ಅದಕ್ಕೆ ನೀವು ಇಂಥ ಕೆಲಸ ಮಾಡಬೇಡ್ರಿ ನಾಲ್ಕು ಮಕ್ಕಳನ್ನ ಹಡಿರಿ ಒಂದು ದೇಶಕ್ಕಾಗಿ ಕೊಟ್ರಿ ಅಥವಾ ನೀವೂ ಹೋಗ್ರಿ ದೇಶ ರಕ್ಷಣೆ ಸಲುವಾಗಿ ಇನ್ನೂ ಒಳ್ಳೇದದ ಹೋದ್ರಿ ಅಂತಂದ್ರೆ ಆದ್ರೆ ನಿಮ್ಮನ್ನ ಯಾರು ಕರ್ಕೊಳ್ಳೋದಿಲ್ಲ ಅಲ್ಲಿ ಯಾಕೇ ಬಾರಾಗ್ಯದ ನೋಡ್ರಿ ಅದಕ್ಕೆ ಹಂಗ ಮಾಡಬೇಡ್ರಿ ಏನೋ ಹೇಳಕೋ ಎಲ್ಲಿಗೆ ಬಂತಿದ ನಾಲ್ಕು ಮಕ್ಕಳ ಸಲುವಾಗಿ ಇದನ್ನ ಮಾಡಿದ್ವಿ ಈಗ ಎರಡ ಹಡದಿರ್ತೀರಿ ಅಥವಾ ಒಂದ ಮಾಡ್ತೀರಿ ಈ ಎರಡು ಹಡದನ್ನ ಎರಡು ಮಕ್ಕಳನ್ನ ಒಂದು ಕಾಲಕ್ಕ ನಮ್ಮ ದೇಶದಿಂದ ನಾವು ಬ್ರಿಟಿಷರನ್ನ ಇಂಗ್ಲಿಷರನ್ನ ಚೆಂಡ್ ಹಾಕಿ ದೂಡಿ ಹೊರಗೆ ದಬ್ಬಿದ್ವಿ ಹೌದಲ್ಲ ಬ್ರಿಟಿಷರ್ ಓಡಿಸಿದ್ವಿ ಈಗ ನಮ್ಮ ಮಕ್ಕಳನ್ನು ಓಡಿಸಾಕ್ತಿವಿ ಅಲ್ಲಿಗೆ ಒಂದು ಎರಡು ಇರ್ತವಲ್ಲ ಇವನ್ನ ಅಲ್ಲಿಗೆ ಓಡಿಸಾಕ್ತೇರಿ ಅದಕ್ಕ ಓದಾಕ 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 ಅಂತ ಓದಾಕ ಅಂತ ಅಲ್ಲಿಗೆ ಓಡಿಸ್ತೀರಿ ಇಲ್ಲೇ ಇವ್ರ ಮುಖ ಅವ್ರು ನೋಡೋದು ಅವ್ರ ಮುಖ ಇವ್ರು ನೋಡೋದು ಮುಂಜಾನೆ ಇದ್ ಜೀವಂತ ಜೀವಂತದಿಯಾ ಅಂತ ಇವ್ರ ಅವ್ರನ್ನ ಕೇಳೋದು ಅವ್ರು ಇವ್ರನ್ನ ನೀನು ಜೀವಂತ ಜೀವಂತದಿಯಾ ಅಂತ ಇವ್ರನ್ನ ಕೇಳೋದು ಹೌದಲ್ರಿ ಡಾಕ್ಟ್ರ ಅವ್ರಿ ಈಗ ತೊಂಬತ್ತೆಂಟು ವರ್ಷ ತೊಂಬತ್ತೇಳು ಮುಗಿದು ತೊಂಬತ್ತೆಂಟು ವರ್ಷ ಆಗತಿ ಅವ್ರ ಹೆಂಗದ ನೋಡ್ರಿ ಇನ್ನು ನಾವಿವತ್ತ ಮೂವತ್ ನಲ್ವತ್ತು ವರ್ಷಕ್ಕೆ ನಮ್ಮದು ಮುಗಿದು ಹೋಗಿರ್ತತಿ ಅದಕ್ಕೆ ಒಂದು ಎರಡು ಹಡಿಬೇಡ್ರಿ ನಾಲ್ಕು ಮಕ್ಕಳನ್ನ ಆಡೇರಿ ಒಬ್ಬರನ್ನ ನಾವು ಈಗ ಯಾವಾಗ ಸೈನಿಕರ ಸಂರಕ್ಷಣೆಗೆ ಸನ್ಮಾನ ಮಾಡ್ತಾರ ಯಾವಾಗ ಅದು ಹ ಏಳು ವರ್ಷದ ಹಿಂದೆ ಯುದ್ಧದೊಳಗೆ ತೀರ್ಕೊಂಡಂತ ಸೈನಿಕರ ಪಾಲಕರೇನೇರ್ತಾರ ಪಾಲಕರು ಅಥವಾ ಕುಟುಂಬದವ್ರು ಏನಿರ್ತಾರ ಅವರಿಗೆ ಇಪ್ಪತ್ತೊಂದು ಮಂದಿಗೆ ನಾವು ಸನ್ಮಾನ ಮಾಡಿದ್ವಿ ಇಲ್ಲೇ ಸೋಲಾಪುರದಾಗ ಸಮಾಧಾನದಿಂದ ಆ ಇಪ್ಪತ್ತೊಂದು ಮಂದಿ ಸೈನಿಕ ತಾಯಂದಿರಿಗೆ ಅಥವಾ ಅವ್ರ ಹೆಣ್ಣರಿಗೆ ಮಕ್ಕಳಿಗೆ ನಾವು ಪಾ ಸನ್ಮಾನ ಮಾಡಿದಾಗ ಅವರಿಗೆ ಹನ್ನೊಂದು ಹನ್ನೊಂದು ಸಾವಿರ ರೂಪಾಯಿ ಕೊಟ್ಟರು ಅವಾಗ